ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತಕ್ಕೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯುತ್ತಿರುವಂತಹ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಬೆಂಗಳೂರಿನಲ್ಲಿ ಭರ್ಜರಿಯಾಗಿ ತಯಾರಿ ನಡೆದಿದೆ. ಈ ತಯಾರಿಯ ಅಂಗವಾಗಿಯೇ ಇವತ್ತು ಹವ್ಯಕರ ಜಾಗೃತಿಗೋಸ್ಕರ ವಾಕಥಾನ್ ನಡೆಯಿತು. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ವಾಕಥಾನನ್ನು ಕೈಗೊಳ್ಳಲಾಯಿತು. ಡಾಕ್ಟರ್ ಗಿರಿಧರ್ ಕಜೆಯವರು ಇದರ ನೇತೃತ್ವವನ್ನು ವಹಿಸಿ ತುಂಬ ಚೆನ್ನಾಗಿ ಈ ವಾಕಥಾನನ್ನು ನೆರವೇರಿಸಿಕೊಟ್ರು. ಹಾಗೆ ತುಂಬ ಜನ ಹವ್ಯಕರು ಸೇರಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಕೂಡ ಎಲ್ಲರೂ ಈ ವಾಕಥಾನ್ನಲ್ಲಿ ಪಾಲ್ಗೊಂಡಿದ್ರು. ನಿನ್ನೆನೂ ಕೂಡ ಗಿರಿನಗರದಲ್ಲಿ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಗಳನ್ನು ನಡೆಸುತ್ತಿರುವಂತಹ ಉದ್ದೇಶವೇನೆಂದರೆ ಪ್ರತಿಯೊಬ್ಬರಿಗೂ ಈ ಕಾರ್ಯಕ್ರಮ ನಡೀತಾ ಇರುವಂತಹ ವಿಷಯ ತಲುಪಲಿ, ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಲಿ, ಎಲ್ಲರೂ ಸೇರಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡೋಣ ಅನ್ನೋದಷ್ಟೇ ಆಗಿದೆ. ಹವ್ಯಕರಿಗಷ್ಟೇ ಅಲ್ಲ, ಹವ್ಯಕೇತರರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಆಹ್ವಾನವನ್ನು ಕೊಟ್ಟಿದ್ದಾರೆ ಅಧ್ಯಕ್ಷರಾದಂತಹ ಡಾಕ್ಟರ್ ಗಿರಿಧರ್ ಕಜೆಯವರು. ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ನ ಭೂತೋ ನ ಭವಿಷ್ಯತಿ ಅನ್ನುವಂತೆ ತುಂಬ ಚಂದವಾಗಿ ನಡೆಸಿಕೊಂಡು ಹೋಗಬೇಕು ಅನ್ನೋದೇ ಡಾಕ್ಟರ್ ಗಿರಿಧರ್ ಕಜೆಯವರ ಉದ್ದೇಶವಾಗಿದೆ. ಅದಕ್ಕೋಸ್ಕರ ಎಲ್ಲರೂ ಬನ್ನಿ, ನಿಮ್ಮವರನ್ನು ಕರೆದುಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀವಿ.
ಬ್ರೋಷರ್ಸು ಎಕ್ಸ್ಟ್ರಾ ಇರೋದೆಲ್ಲ ಇಲ್ಲಿ ಇಟ್ಬಿಡಿ ಇಲ್ಲಿ.
ಭಾರತ್ ಮಾತಾ ಕಿ ವಂದೇ ವಂದೇ.
ಹವ್ಯಕ ಹವ್ಯಕ ಸಂಸ್ಕೃತಿಯ ಪ್ರತೀಕ.
ಸಂಘಟನೆ ಸಂಘಟನೆ ವಿಶ್ವ ಹವ್ಯಕ ಸಮ್ಮೇಳನ, ವಿಶ್ವ ಹವ್ಯಕ ಸಂಘಟನೆ, ಸಂಘಟನೆ ಸಂಘಟನೆ ವಿಶ್ವದೆಡೆಗೆ ಚಿಂತನೆ, ಸಂಘಟನೆ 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 ಸಂಘಟನೆ. ಹವ್ಯಕರು ಎಲ್ಲಕ್ಕೂ ಸಿದ್ಧ ಹಸ್ತರು, ನಾವು ಹವ್ಯಕರು.
ಫ್ಲಾಗ್ ಎಲ್ಲ ಅಲ್ಲಿಟ್ಬಿಡಿ. ಉಪಹಾರದ ವ್ಯವಸ್ಥೆ ಮೇಲೆ ಮಾಡಿದ್ದು, ಎಲ್ಲ ಮೇಲೆ ಟೆರೆಸ್ ಬರಬೇಕು.
ಹಾಗೆಯೇ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇದೇ ಮೊದಲನೇ ಸಾರಿ ನೋಡ್ತಾ ಇದ್ದೀರಿ ಅಂತಾದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನನ್ನ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಈಸಿಯಾಗಿ ತಲುಪತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಇನ್ನೂ ಕೂಡ ಸಮ್ಮೇಳನದ ತುಂಬ ತಯಾರಿಯ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕಿದೆ. ಎಲ್ಲ ವಿಡಿಯೋಗಳನ್ನು ನೋಡಿ, ನೀವು ಕೂಡ ಕಾರ್ಯಕ್ರಮಕ್ಕೆ ಬನ್ನಿ. ನೀವು ಈ ಕಾರ್ಯಕ್ರಮದಲ್ಲಿ ಒಬ್ಬರಾಗಿ ಕಾರ್ಯಕ್ರಮವನ್ನು ಚೆಂದಗಾಣಿಸಿಕೊಡಿ ಅಂತ ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಇನ್ನೂ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.